ನಮಸ್ಕಾರ ಸ್ನೇಹಿತರೆ, welcome back to my channel. Friends, ನಾನಿವತ್ತು ನಿಮಗೊಂದಿಷ್ಟು ಲೈಟ್ ವೇಟ್ ಆಗಿ ಸಿಂಪಲ್ ಆಗಿರುವಂಥ ಒಂದು ಗ್ರಾಮಿಂದ ಎರಡೂವರೆ ಗ್ರಾಮ್ ಒಳಗಿರುವಂಥ ಇಯರಿಂಗ್ಸ್ ತೋರ್ಸಾಕತ್ತೀನಿ. ಈ ಇಯರಿಂಗ್ಸ್ ಡಿಸೈನ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದು ನೋಡ್ರಿ, ನೀವು ಒಂದೇದೇನು ನೋಡಾಕತ್ತಿರಲ್ಲ, ಒಂದು ಗ್ರಾಮಿಂದು ಇಷ್ಟಿಷ್ಟು ಸಣ್ಣ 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 ಹುಡುಗರಿಗೆಲ್ಲ ಹಾಕೊಳ್ಳುವಂಗೆ ಚಂದ ಅನ್ನಿಸ್ತಾವ್ರಿ ನೋಡಾಕನು. ಇಂಥವ ಏನಾರ ಫಂಕ್ಷನ್ ಇದ್ದಾಗ ಆಮೇಲೆ ಗಿಫ್ಟಿಗೆ ಅದು ಮಾಡಾಕದು ನಿಮ್ಗೆ ಚಲೋ ಕಾಣಿಸ್ತಾವೆ ನೋಡ್ರಿ. ಅದೇ ರೀತಿ ಇದು ನೋಡ್ರಿ, ನೀವೇನು ನೋಡಾಕತ್ರಿ ಒಂದು ಗ್ರಾಮ್ ಎಂಟು ಮಿಲಿ ಇರುವಂಥವು. ಇವು ಫ್ಲವರ್ ಡಿಸೈನ್ ಇದ್ದು ಈಗಿನ ಟ್ರೆಂಡಿಂಗ್ ತಕ್ಕಂಗೂ ಅದಾವು. ಆಮೇಲೆ ಹಳೆ ಕಾಲ ಹಾಕೊಳ್ತಾರಲ್ಲ ಆ ಥರನೂ ಅದಾವು. ಭಾಳ ಚಂದ ಅನ್ಸಾಕತ್ತಾವ್ರಿ ಇವು ನೋಡಾಕದು, ಕಿವ್ಯಾಗ ಹಾಕೊಂಡಾಗದು ಭಾಳ ಲುಕ್ ಕೊಡ್ತಾವು. ಆಮೇಲೆ ಡೈಲಿ ಡೈಲಿ ವೇರ್ ಮಾಡೋದ್ರಿಂದ ಏನಿದ್ರಿಂದ ಇದಾಗಂಗಿಲ್ಲ. ನೀವು ಸ್ಟೋನ್ ಬೇಕಾದ್ರೂ ಚೇಂಜಸ್ ಮಾಡ್ಕೋಬೋದು ಇದನ್ನು. ಈಗ ನೋಡ್ರಿ, ನೀವು ನೋಡಾಕತ್ತೀರಿ ನೋಡ್ರಿ, ಇವೆಲ್ಲ ಬಂದು ಒಂದೂವರೆ ಗ್ರಾಮ್ ಒಳಗೆ ನಿಮ್ಗೆ ಸಿಗುವಂಥ ತೀರಾ ಲೈಟ್ ವೇಟ್ ಆಗಿರುವಂಥ ಇಯರಿಂಗ್ಸ್ ಡಿಸೈನ್ಸ್ ಅದಾವು. ಇದ್ರೊಳಗೆ ನಿಮಗೆ ಸ್ಟೋನ್ ಕಲರ್ಸು ಸಿಗ್ತಾವು, ಬೇಕಂದ್ರೆ ಕಲರ್ಸು ಹಾಕಳ್ಸ್ಕೊಬೋದು, ಹೇಳು ಮಾಡಿಸ್ಕೋಬೋದು ನೀವು. ಆಮೇಲೆ ಇದು ಕೂಡ ನಿಮ್ಗೆ ಒಂದು ಗ್ರಾಮಿಂದ ಒಂದು ಗ್ರಾಮ್ ಮುನ್ನೂರು ಮಿಲಿವರೆಗೂ, ಸೊ ಮೂರು ಮಿಲಿವರೆಗೂ ಸಿಗುವಂಥವು ಇಯರಿಂಗ್ಸ್ ಅದಾವು. ಇವು ಎಷ್ಟು ಚಂದ ಡಿಸೈನ್ ಆಗ್ಯಾವ ನೋಡ್ರಿ. ಇದ್ರಾಗ ನಿಮ್ಮ ಸೆಲೆಕ್ಟೆಡ್ ನೀವು ಮಾಡಿಸ್ಕೋಬೋದು. ಅದೇ ರೀತಿ ಇದು ಕೂಡ ಕೇವಲ ಒಂದು ಗ್ರಾಮಿಗಿರುವಂಥದ್ದು ಇಯರಿಂಗ್ಸ್ ಐತಿ. ಇದಕ್ಕೆ ನೀವು ಹಿಂದ್ಗಡೆ ಪ್ಲೇಟ್ಸು ಹಾಕೋಬೋದು. ಪ್ಲೇಟ್ಸ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಗೊತ್ತಾಕೋರು, ಇದಕ್ಕೆ ಹಿಂದೆ ಪ್ಲೇಟ್ಸ್ ಬರ್ತಾವು. ಅದನ್ನು ಹಾಕೊಂಡ್ರೂ ಕಿವಿ ತುಂಬನೂ ಕಾಣಿಸ್ತಾವ ಇವ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ಈಗ ನೋಡ್ರಿ, ನೀವು ನೋಡಾಕದಿರಲ್ಲ, ಇದು ಮಾತ್ರ ಮೂರು ಗ್ರಾಮಲ್ಲಿರುವಂಥದ್ದು. ಆಮೇಲೆ ಇದಕ್ಕೆ ಸ್ಟೋನ್ ವರ್ಕ್ ಇರುವಂಥದ್ದು, ಕಿವಿ ತುಂಬ ಕಾಣುವಂಥದ್ದು ಐತ್ರಿ ಇದು ಇಯರಿಂಗ್ಸ್ ಬಂದು. ಇದು ನಿಮಗೆ ಮೂರು ಗ್ರಾಮಿಗೆಲ್ಲ ರೆಡಿ ಆಗ್ತೈತೆ. ಆಮೇಲೆ ನೀವು ಸ್ಟೋನ್ ಕಲರ್ಸು ಚೇಂಜ್ ಮಾಡಿಸ್ಕೊಳ್ಬೋದು ನಿಮಗೆ ಬೇಕಾದಂಥವು. ಈ ಡಿಸೈನ್ ಬಂದು ನಿಮಗೆ ಎರಡು ಗ್ರಾಮ್ ಎರಡು ಮಿಲಿಯಲ್ಲಿ ಆಗಿರುವಂಥ ಸಿಂಪಲ್ ಆಗಿರೋ ಡೈಲಿ ವೇರ್ಗೆ ರಫ್ ಯೂಸ್ಗೆ ನಡೆಯುವಂಥ ಡಿಸೈನ್ ಐತ್ರಿ. ಇದು ಕೂಡ ಒಂದು ಯುನೀಕ್ ಆಗಿರುವಂಥ ಡಿಸೈನ್ ಐತಿ. ಆಮೇಲೆ ಕಾಲೇಜ್ ಹುಡುಗರಿಗೂ ಆಫೀಸ್ ವೇರ್ಗಾಗೂ ಹಾಕೊಳ್ಬೋದು. ಇದು ರಫ್ ಆ್ಯಂಡ್ ಯೂಸ್ಗೂ ನಡೀತೈತೆ ನೋಡ್ರಿ ಈ ಡಿಸೈನ್ ಬಂದು ನಿಮ್ಗೆ. ಇದು ನೋಡ್ರಿ, ಇದಂತೂ ತೀರಾ ಚೆನ್ನಾಗೈತಿ ಲೀಫ್ ಡಿಸೈನ್ ಒಳಗೆ. ಈಗಿನ ಹುಡುಗಿಯರಿಗೆ ಕಾಲೇಜ್ಗೆ ಇಷ್ಟ ಪಡೋರು, ಸಿಂಪಲ್ ಆಗಿ ಇಷ್ಟಪಡೋರು ಈ ಥರ ನೀವು ಮಾಡಿಸ್ಕೊಳ್ಬೋದು. ಈಗ ನೀವು ನೋಡ್ತಿರುವಂಥದ್ದು ಕೂಡ ಸಿಂಪಲ್ ಆಗಿ ಲೈಟ್ ವೇಟ್ ಆಗಿರುವಂಥದ್ದು ಎರಡು ಗ್ರಾಮ್ ನಾಲ್ಕು ಮಿಲಿ ಒಳಗಾಗಿರುವಂಥ ಇಯರಿಂಗ್ಸ್ ಡಿಸೈನ್ ಐತಿ. ನೀವು ಇದನ್ನು ಡೈಲಿನೂ ಯೂಸ್ ಮಾಡ್ಬೋದು ಅಥವಾ ಫಂಕ್ಷನ್ ಅದನ್ನು ಹಾಕೊಂಡು ಹೋಗಾಕನು ಇವತ್ತು ಚಂದ ಕಾಣಿಸ್ತೈತ್ರಿ ಸೀರೆ ಮೇಲೆ ಅದು ಎಲ್ಲ. ಇದು ನೋಡ್ರಿ, ನಂಗೆ ಪರ್ಸ್ನಲಿ ಭಾಳ ಇಷ್ಟ ಆದಂಥ ಡಿಸೈನ್ ಐತಿ. ಇದು ಬಂದು ನಿಮ್ಗೆ ಎರಡು ಗ್ರಾಮ್ನಾಗೆಲ್ಲ ಸಿಗ್ತೈತಿ. ಆಮೇಲೆ ನೀವು ಅದಕ್ಕೆ ಕೆಳಗೆ ಬೀಡ್ಸ್ ಕೊಟ್ರಲ್ಲ, ಅದನ್ನು ಕಲರ್ಸನ್ನು ಚೇಂಜ್ ಮಾಡಿಸ್ಕೋಬೋದು. ನಿಮ್ಗೆ ಯಾವ ಕಲರ್ಸ್ ಬೇಕು ನೀವು ಅದನ್ನು ಹೇಳಿ ಕೂಡ ಮಾಡಿಸ್ಕೊಳ್ಬೋದು ರೀ. ಇದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ ಡಿಸೈನ್. ಇಷ್ಟ ಆದವ್ರು ಕಮೆಂಟ್ ಮಾಡಿರಿ. ಇದು ಬಂದು ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಡಿಸೈನ್. ಇದು ಕೂಡ ಎರಡು ಗ್ರಾಮ್ ಐದು ಮಿಲಿ ಒಳಗಾಗಿರುವಂಥ ಡೈಲಿ ವೇರ್ ಸಿಂಪಲ್ ಆಗಿ ಲೈಟ್ ವೇಟ್ ಆಗಿರುವಂಥ ಇಯರಿಂಗ್ಸ್ ಡಿಸೈನ್ ಐತ್ರಿ.
ಈ ಡಿಸೈನ್ ಬಂದು ಎರಡು ಗ್ರಾಮ್ ಐದು ಮಿಲಿ ಒಳಗೆ ಆಗಿರುವಂಥದ್ದು. ಈಗಿನ ಟ್ರೆಂಡಿಂಗ್ ತಕ್ಕಂಗೆ ಯುನಿಕ್ ಆಗಿರುವಂಥ ಹೊಸ ಡಿಸೈನ್ ಐತಿ. ಈ ಡಿಸೈನ್ ಇಷ್ಟ ಆದವರು ನೀವು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ಬೋದು. ಇದು ನೋಡ್ರಿ, ಒಂದು ಗ್ರಾಮ್ ಮೂರು ಮಿಲಿ ಒಳಗೆ ಆಗಿರುವಂಥ ಸಿಂಪಲ್ ಆಗಿ ಲೈಟ್ ವೇಟ್ ಆಗಿರುವಂಥ ಇಯರಿಂಗ್ಸ್ ಐತಿ. ಇದು ಸಣ್ಣ ಹುಡುಗರು ಬೇಕಾದ್ರೆ ಯೂಸ್ ಮಾಡ್ಬೋದು. ಹಾಕೊಂಡ್ರು ಅಷ್ಟು ವೇಟ್ ಅನ್ಸೋದ ಗೊತ್ತಾಗಂಗಿಲ್ಲ. ಆಮೇಲೆ ವಜ್ಜೆ ಇಷ್ಟಪಡ್ದವರು ಹಾಕೊಳ್ಳಬಹುದು ಇದನ್ನ. ಈ ಡಿಸೈನ್ ಕೂಡ ಒಂದು ಡೈಲಿ ವೇರ್ ಇರುವಂಥ ಡಿಸೈನ್ ಐತಿ. ಆಮೇಲೆ ಗಟ್ಟಿ ಬರುವಂಥ ಇಯರಿಂಗ್ಸ್ ಐತಿ ನೋಡ್ರಿ. ಇದು ಕೂಡ ಒಂದು ನಾ ತೋರಿಸುವಂಥ ಇಯರಿಂಗ್ಸ್ ಡಿಸೈನ್ಸ್ ನಿಮಗೇನಾದರೂ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮಗೆ ಯಾವ ರೀತಿ ಬೇಕಂತ ಹೇಳ್ರಿ, ಅದೇ ರೀತಿ ನಾನು ಡಿಸೈನ್ಸ್ ತೋರ್ಸೋಕೆ ನಿಮ್ಗೆ ಟ್ರೈ ಮಾಡ್ತೀನಿ. ನಾನು ಮಾಡುವಂಥ ವಿಡಿಯೋದೊಳಗೆ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅಥವಾ ಮಾತಾಡ್ರೊಳಗೆ ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನನಗೆ ಎಷ್ಟು ಮಟ್ಟಿಗೆ ಬರುತ್ತೆ ನಾನು ಅಷ್ಟು ವಿಡಿಯೋ ಮಾಡಿ ಹಾಕಾಗತ್ತೀನಿ. ಆದರೆ ನಿಮ್ಮಿಂದ ನನಗೆ ಸಪೋರ್ಟ್ ಬೇಕು. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡ್ತೀರಲ್ಲ. ಮುಂದಿನ ವಿಡಿಯೋದಾಗ ನಾನು ನಿಮಗೆ ಇದೇ ರೀತಿ ನೀವು ಯಾವ ಥರ ಹೇಳ್ತೀರಿ ಆ ಥರ ಜ್ಯುವೆಲರಿ ಕಲೆಕ್ಷನ್ಗಳನ್ನೆಲ್ಲ ತೋರಿಸ್ಕೊಂತ ಹೋಗ್ತೀನಿ ರೀ. ಇದು ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಚಂದ ಐತಿ ಡಿಸೈನ. ಈ ಡಿಸೈನ್ ಬಂದು ನಿಮಗೆ ಎರಡು ಗ್ರಾಮ್ ಒಳಗೆ ರೆಡಿ ಆಗಿರುವಂಥ ಡಿಸೈನ್ ಐತಿ. ಇದು ಕಿವಿ ತುಂಬನೂ ಅಂದ್ರೆ ಡಿಸೈನ್ ಈಗಿನ ಟ್ರೆಂಡಿಂಗ್ ತಕ್ಕಂಗೂ ಐತಿ, ಕಿವಿ ತುಂಬನೂ ಕಾಣಿಸ್ತದೆ ನೋಡ್ರಿ ಡಿಸೈನ್. ಇದು ಆಲ್ರೆಡಿ ನೀವು ನೋಡ್ರಿಲ್ಲ, ಅದೇ ಥರನೇ ಇರುವಂಥ ಪ್ಯಾಟರ್ನ್ ಒಳಗೆ ಐತಿ. ಆದ್ರೆ ಸ್ವಲ್ಪ ಬೀಡ್ಸ್ ಅಷ್ಟೇ ಚೇಂಜ್ ಮಾಡಿದಾರೆ ನೋಡ್ರಿ. ಇದು ಕೂಡ ಡಿಸೈನ್. ಸ್ನೇಹಿತರೆ, ಇದೇ ರೀತಿ ನಾವು ನಿಮಗೆ ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಕ್ಕೇನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.